Hi friends, Oneindia Kannada ದ ಡಿಫೆನ್ಸ್ ಅಪ್ಡೇಟ್ಸ್ ಹಾಗೆ ಇಂಟರ್ನ್ಯಾಷನಲ್ ನ್ಯೂಸ್ ಅಪ್ಡೇಟ್ಸ್ಗೆ ಸ್ವಾಗತ. ನಾನು ಶ್ರೀರಕ್ಷ ರಘುರಾಮ್. Donald Trump ಈ ಹೆಸರು ಕೇಳಿದ ತಕ್ಷಣ ಕೆಲವರು ಭಾವೋದ್ವೇಗಕ್ಕೆ ಒಳಗಾಗ್ತಾರೆ, ಹಾಗೆ ಇನ್ನು ಕೆಲವರು ಚರ್ಚೆ ಮಾಡಲಿಕ್ಕೆ ಶುರು ಮಾಡ್ತಾರೆ. ಅದೆಲ್ಲ ಏನೇ ಇರಲಿ, ಟ್ರಂಪ್ ಅವರು ಜಗತ್ತಿನ ಅತ್ಯಂತ ಫೇಮಸ್ ರಾಜಕಾರಣಿ ಅನ್ನೋದು ಮತ್ತೊಮ್ಮೆ ಪ್ರೂವ್ ಆಗಿದೆ. ಯಾಕಂದ್ರೆ Kamala Harris ವಿರುದ್ಧ Donald Trump 2024ರ ಅಮೆರಿಕ ಅಧ್ಯಕ್ಷೀಯ ಚುನಾವಣೆಯನ್ನ ಗೆದ್ದು ಬೀಗಿದ್ದಾರೆ. ಹೌದು, ಅಮೆರಿಕದ ಅಧ್ಯಕ್ಷೀಯ ಚುನಾವಣೆ ನಡೆದಿದ್ದು 2024ರ ನವೆಂಬರ್ ತಿಂಗಳಲ್ಲಿ. ಈ ರೀತಿ ಚುನಾವಣೆ ನಡೆದ ತಕ್ಷಣ ರಿಸಲ್ಟ್ ಬಂದಿದ್ರು Donald Trump ಅವರಿಗೆ ಯಾಕೆ ಇನ್ನೂ ಅಧಿಕಾರ ಸಿಕ್ಕಿಲ್ಲ ಅನ್ನುವ ಪ್ರಶ್ನೆ ನಿಮ್ಮನ್ನ ಕಾಡ್ತಾ ಇರಬಹುದು. ನಿಮ್ಮ ಪ್ರಶ್ನೆಗೆ ಉತ್ತರವನ್ನ ನೋಡೋಣ. ಹಾಗೆ ಅಮೆರಿಕ ಅಧ್ಯಕ್ಷೀಯ ಚುನಾವಣೆ ಹಾಗೆ ಅಧಿಕಾರ ಸ್ವೀಕಾರಕ್ಕೆ ಇರುವ ಸಂಪ್ರದಾಯದ ಬಗ್ಗೆ ಕೂಡ ಮಾಹಿತಿಯನ್ನ ನೋಡೋಣ. ಜನವರಿ 20ರ ಸೋಮವಾರ ಟ್ರಂಪ್ ಅಧಿಕಾರಕ್ಕೆ. ಹೌದು, 2024ರ ನವೆಂಬರ್ ತಿಂಗಳಲ್ಲಿ ನಡೆದಿದ್ದಂತಹ ಅಮೆರಿಕ ಅಧ್ಯಕ್ಷೀಯ ಚುನಾವಣೆಯಲ್ಲಿ ಟ್ರಂಪ್ ಅವರು ಗೆದ್ದು ಬೀಗಿದ್ದು ಆಗಿದೆ. ಹಾಗೆ ಅಮೆರಿಕದ ನೂತನ ಅಧ್ಯಕ್ಷರಾಗಿ Donald Trump ಅವರು ಅಧಿಕಾರವನ್ನು ಸ್ವೀಕಾರ ಮಾಡಲಿಕ್ಕೆ ಕೌಂಟ್ ಡೌನ್ ಶುರುವಾಗಿದೆ. ಹಾಗಾದರೆ ಯಾಕಿಷ್ಟು ಲೇಟು ಅನ್ನೋ ಪ್ರಶ್ನೆ ನಿಮ್ಮನ್ನ ಕಾಡ್ತಾ ಇದ್ರೆ, ಅಮೆರಿಕದ ಚುನಾವಣೆ ಸಂಪ್ರದಾಯವೇ ಈ ರೀತಿಯಾಗಿದ್ದು ಶತಮಾನಗಳಿಂದಲೂ ಕೂಡ ಇದೇ ರೀತಿ ನಡೆದುಕೊಂಡು ಬಂದಿದೆ. ಇದಕ್ಕೆ ಪ್ರಮುಖ ಕಾರಣ ಅಂತ ಅಂದ್ರೆ, ಅಮೆರಿಕದಲ್ಲಿ ಚುನಾವಣೆ ನಡೆದು ಹೊಸ ಅಧ್ಯಕ್ಷರು ಆಯ್ಕೆಯಾದ ನಂತರ ಕ್ರಿಸ್ಮಸ್ ಹಾಗೆ ಹೊಸ ವರ್ಷದ ಸುದೀರ್ಘ ರಜೆಯನ್ನು ಮುಗಿಸಿ ಹೊಸ ಅಧ್ಯಕ್ಷರು ಅಧಿಕಾರ ಸ್ವೀಕಾರವನ್ನ ಮಾಡ್ತಾರೆ. ಇದೀಗ ಜನವರಿ 20ರ ಸೋಮವಾರ ಟ್ರಂಪ್ ಅಧಿಕಾರ ಸ್ವೀಕಾರಕ್ಕೆ ಸಕಲ ಸಿದ್ಧತೆ ನಡೀತಾ ಇದೆ. ಈ ಮೂಲಕ ಹೊಸ ವರ್ಷಕ್ಕೆ ಹೊಸ ಅಧ್ಯಕ್ಷರ ಆಗಮನ ಆಗ್ತಾ ಇದ್ದು, ಅಮೆರಿಕದಲ್ಲಿ ಈಗ ಭಾರೀ ಕಟ್ಟೆಚ್ಚರವನ್ನು ವಹಿಸಲಾಗಿದೆ. ಇತ್ತೀಚೆಗೆ ಹೊಸ ವರ್ಷಾಚರಣೆ ಸಮಯದಲ್ಲಿ ಹಲವಾರು ದುರಂತಗಳು ನಡೆದಿದ್ದು, ಉಗ್ರರ ದಾಳಿ ಭಯ ಕಾಡ್ತಾ ಇದೆ ಅಂತ ಆರೋಪಿಸಲಾಗಿದೆ. ಎಲ್ಲ ಕಾರಣಕ್ಕೆ ಭದ್ರತೆ ಹೆಚ್ಚಿಸಲಾಗಿದೆ. ಮತ್ತೊಂದು ಕಡೆ Donald Trump ಅಧಿಕಾರ ಸ್ವೀಕಾರ ಸಮಾರಂಭ ಮುಗಿತಾ ಇದ್ದಂತೆ ರಷ್ಯಾ ಹಾಗೆ ಯುಕ್ರೇನ್ ಯುದ್ಧ ನಿಲ್ಲುವಂತಹ ನಿರೀಕ್ಷೆ ಕೂಡ ದಟ್ಟವಾಗ್ತಾ ಇದೆ. ಕೋವಿಡ್-19 ಹೊಡೆತದಿಂದ ಇನ್ನೂ ಜಗತ್ತು ಸುಧಾರಿಸಿಕೊಳ್ತಾ ಇರುವಂತಹ ಬೆನ್ನಲ್ಲೇ ಚೀನಾದಿಂದ ಮತ್ತೊಂದು ಆತಂಕಕಾರಿ ಸುದ್ದಿ ಹೊರಬಿದ್ದಿದೆ. ಚೀನಾದಲ್ಲಿ ಕೋವಿಡ್ ಮಾದರಿಯಂತೆ ಉಸಿರಾಟ ತೊಂದರೆ ಲಕ್ಷಣ ಇರುವ ಹ್ಯೂಮನ್ ಮೆಟಾಪ್ನ್ಯೂಮೋವೈರಸ್ HMPV ವ್ಯಾಪಕವಾಗಿ ಹರಡ್ತಾ ಇದ್ದು ಆತಂಕ ಸೃಷ್ಟಿಸಿದೆ. ಚೀನಾದಲ್ಲಿ ಈಗಾಗಲೇ ವೈದ್ಯಾಧಿಕಾರಿಗಳು ಅಲರ್ಟ್ ಆಗಿದ್ದು ಮುಂಜಾಗ್ರತೆಯನ್ನು ವಹಿಸ್ತಾ ಇದ್ದಾರೆ. ವಿಶ್ವ ಆರೋಗ್ಯ ಸಂಸ್ಥೆ WHO bulletin ಪ್ರಕಾರ ವೈರಸ್ ಸೋಂಕು ಪ್ರಕರಣಗಳ ಹೆಚ್ಚಳವನ್ನು ದೃಢಪಡಿಸಿದೆ. 2024ರ ಅಕ್ಟೋಬರ್ ತಿಂಗಳಿನಿಂದಲೂ ದೇಶದಲ್ಲಿ ಉಸಿರಾಟ ಸಮಸ್ಯೆ ಪ್ರಕರಣಗಳು ಹೆಚ್ಚಾಗ್ತಾ ಇವೆ ಎನ್ನುವ ಆತಂಕಕಾರಿ ಮಾಹಿತಿಯನ್ನ ಬಹಿರಂಗಪಡಿಸಿದೆ. ಇನ್ನು ಚೀನಾದ ರಾಷ್ಟ್ರೀಯ ರೋಗ ನಿಯಂತ್ರಣ ಮತ್ತು ತಡೆಗಟ್ಟುವಿಕೆ ಆಡಳಿತವು NCDPA ಹೊಸ ಸೋಂಕಿನ ಮೂಲವನ್ನು ಪತ್ತೆ ಹಚ್ಚಲಿಕ್ಕೆ ಮತ್ತು ಸೋಂಕಿಗೆ ಚಿಕಿತ್ಸೆ ವಿಧಾನವನ್ನು ನಿರ್ಧರಿಸಲಿಕ್ಕೆ ಈಗಾಗಲೇ ಅಧ್ಯಯನ ಆರಂಭಿಸಿದೆ. ಚಳಿಗಾಲದಲ್ಲಿ ಉಸಿರಾಟ ಸಮಸ್ಯೆ ಹೆಚ್ಚಾಗ್ತಾ ಇದ್ದು ಸೋಂಕಿನ ಪ್ರಕರಣಗಳನ್ನು ಮೇಲ್ವಿಚಾರಣೆ ಮಾಡಲಾಗ್ತಾ ಇದೆ. ಇನ್ನು ಚೀನಾದಲ್ಲಿ ಆಸ್ಪತ್ರೆಯಲ್ಲಿ ರೋಗಿಗಳ ಸಂಖ್ಯೆ ಹೆಚ್ಚಾಗಿದ್ದು ಪರಿಸ್ಥಿತಿ ಈಗಾಗಲೇ ಗಂಭೀರವಾಗಿದೆ ಅಂತ ವರದಿಯಾಗಿದೆ. ಡಿಸೆಂಬರ್ 16ರಿಂದ 22ರ ನಡುವೆ ಉಸಿರಾಟ ಸೋಂಕು ಪ್ರಕರಣಗಳ ಸಂಖ್ಯೆಯಲ್ಲಿ ಗಮನಾರ್ಹ ಹೆಚ್ಚಳವಾಗಿದೆ ಅಂತ NCDPA ಸ್ಪಷ್ಟಪಡಿಸಿದೆ. ಇನ್ನು ಈಗ ಹರಡ್ತಾ ಇರುವ ನ್ಯೂಮೋನಿಯಾ ಚಿಕ್ಕ ಮಕ್ಕಳು ಮತ್ತು ವೃದ್ಧರು ಸೇರಿದಂತೆ ದುರ್ಬಲರ ಮೇಲೆ ತೀವ್ರ ಪರಿಣಾಮವನ್ನು ಬೀರ್ತಾ ಇದೆ. ಅದರಲ್ಲೂ ಕೂಡ ಕಡಿಮೆ ಸೋಂಕು ಪ್ರತಿರೋಧ ಶಕ್ತಿ ಹೊಂದಿರುವಂತಹ ಮಕ್ಕಳ ಮೇಲೆ ಕೆಟ್ಟ ಪರಿಣಾಮ ಬೀರ್ತಾ ಇದ್ದು ತೀವ್ರ ರೀತಿಯಾದ ರೋಗ ಲಕ್ಷಣ ಕಂಡುಬಂದಿದೆ. ಅಸ್ತಮಾ ಅಥವಾ ದೀರ್ಘಕಾಲದ ಪ್ರತಿರೋಧಕ ಶ್ವಾಸಕೋಶದ ಕಾಯಿಲೆ COPD ಇಂದ ಬಳಲ್ತಾ ಇರುವವರಿಗೆ ಇದು ಮಾರಕವಾಗಿದೆ ಅಂತ ಆರೋಗ್ಯಾಧಿಕಾರಿಗಳು ಹೇಳಿದ್ದಾರೆ. ಇನ್ನು ಹ್ಯೂಮನ್ ಮೆಟಾಪ್ನ್ಯೂಮೋ ವೈರಸ್ HMPV virus ಸೋಂಕಿತರಲ್ಲಿ ಜ್ವರ, ಕೆಮ್ಮು, ಯಾವಾಗಲೂ ಮೂಗಲ್ಲಿ ಸಿಂಬಳ ಬರ್ತಾ ಇರುವಂಥದ್ದು ಮತ್ತು ಉಬ್ಬಸ ಸೇರಿದಂತೆ ಉಸಿರಾಟ ತೊಂದರೆ ಕಾಣಿಸಿಕೊಳ್ತದೆ. ವೈರಸ್ ತೀವ್ರವಾಗಿ ಬಾಧಿಸುವವರಲ್ಲಿ ಈ ವೈರಸ್ ಬ್ರಾಂಕೈಟಿಸ್ ಅಥವಾ ನ್ಯೂಮೋನಿಯಾಕ್ಕೆ ಕಾರಣವಾಗಬಹುದು ಅಂತ ವರದಿ ತಿಳಿಸಿದೆ. ಇನ್ನು ಉಸಿರಾಟ ಮತ್ತು ನಿಕಟ ದೈಹಿಕ ಸಂಪರ್ಕದಿಂದ ವೈರಸ್ ಹರಡ್ತದೆ ಅಂತ ಹೇಳಲಾಗಿದೆ. ಮೇಲ್ನೋಟಕ್ಕೆ ಇದು ಕೋವಿಡ್ನಂತೆಯೇ ಹರಡುವ ಮತ್ತು ರೋಗ ಲಕ್ಷಣಗಳನ್ನು ಹೊಂದಿದೆ. ಇನ್ನು ಏನಿದು ಹ್ಯೂಮನ್ ಮೆಟೋಫ್ಲ್ಯೂಮೋ ವೈರಸ್ HMPV? Human metapneumo virus HMPV ಸಾಮಾನ್ಯವಾಗಿ ಉಸಿರಾಟ ತೊಂದರೆ ಉಂಟು ಮಾಡುವ ಲಕ್ಷಣವನ್ನು ಹೊಂದಿದೆ. ಸಾಮಾನ್ಯ ಜ್ವರ ಕಾಣಿಸಿಕೊಳ್ತದೆ, ಚಳಿಗಾಲದಲ್ಲಿ ಹೆಚ್ಚು ಹರಡ್ತದೆ. ಶ್ವಾಸಕೋಶಗಳ ಸೋಂಕಿಗೆ ಈ ವೈರಸ್ ಕಾರಣವಾಗಬಹುದು. ಇನ್ನು ಕೋವಿಡ್-19 ರೀತಿ HMPVಗೆ ಯಾವುದೇ ಲಸಿಕೆಯಾಗಲಿ ಚಿಕಿತ್ಸೆ ಆಗಲಿ ಇಲ್ಲ. ಹೆಚ್ಚು ರೋಗ ಲಕ್ಷಣ ಇರುವ ರೋಗಿಗಳಿಗೆ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ನೀಡಬೇಕಾಗ್ತದೆ. ಕಡಿಮೆ ರೋಗ ಲಕ್ಷಣ ಇದ್ದರೆ ಮನೆಯಲ್ಲಿ ವಿಶ್ರಾಂತಿ ಪಡೆದರೂ ಸಾಕಾಗ್ತದೆ ಅಂತ ವೈದ್ಯಾಧಿಕಾರಿಗಳು ತಿಳಿಸಿದ್ದಾರೆ. ಸ್ನೇಹಿತರೆ, Pakistan ದಲ್ಲಿ ಅಲ್ಲಿನ ಉಗ್ರರು ಹಾಗೆ ಭಾರತಕ್ಕೆ ಸಮಸ್ಯೆ ಮಾಡಿದಂತಹ ಕೆಲವು ಕೆಟ್ಟ ಹುಳುಗಳು Pakistan ದಲ್ಲಿದ್ದಾರಲ್ವ, ಇವರೆಲ್ಲರನ್ನ ಕೂಡ ನಿಗೂಢವಾಗಿ ಹತ್ಯೆ ಆಗ್ತಾ ಇದ್ದಾರೆ, ಕೆಲವರು ಕಣ್ಮರೆ ಆಗ್ತಾ ಇದ್ದಾರೆ. ಇದೆಲ್ಲ ಯಾರು ಮಾಡಿಸ್ತಾ ಇದ್ದಾರೆ, ಕಾಣದ ಕೈ ಯಾವುದು ಅಂತ ಹೇಳಿ ಬಹಳ ಚರ್ಚೆಗೆ ಒಳಗಾಗ್ತಾ ಇತ್ತು. ಆದರೆ ಇದೆಲ್ಲದರ ಹಿಂದೆ ಭಾರತ ಇದೆ ಅನ್ನುವಂತಹ ಆರೋಪವನ್ನ Pakistan ಮಾಡಿತ್ತು. ಆದರೆ ಇದೀಗ ಭಾರತದಿಂದ ಆಗ್ತಾ ಇರುವಂತಹ, ಅಂದರೆ ಭಯೋತ್ಪಾದಕರ ಹತ್ಯೆ ಆಗಿರಬಹುದು, ಅವರ ಅಪಹರಣ ಆಗಿರಬಹುದು, ಅಪರಿಚಿತ ಬಂದೂಕುದಾರರು ಬಂದು ಗುಂಡಿಕ್ಕಿ ಕೊಂದು ಹಾಕೋದಿರಬಹುದು, ಇದೆಲ್ಲವೂ ಕೂಡ ಈಗ Pakistan ದಿಂದ ಹೊರಗೆ ಕೂಡ ಸುದ್ದಿ ಆಗ್ತಾ ಇದೆ. ಹಾಗಾಗಿ ಇದರಿಂದ ಕೇವಲ Pakistan ಕ್ಕೆ ಮಾತ್ರ ಸಮಸ್ಯೆ ಆಗ್ತಾ ಇದೆಯಾ? ಹೀಗಿಲ್ಲ ಪರಿಸ್ಥಿತಿ. ಏನಾಗಿದೆ ಅಂತ ಅಂದ್ರೆ, ಬದಲಾಗಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ನಮಗೆ ಆತಂಕ ಹೆಚ್ಚಾಗ್ತಾ ಇದೆ. ಹೀಗಂತ Pakistan ದ ವಿದೇಶಾಂಗ ಸಚಿವಾಲಯದ ವಕ್ತಾರೆ ಮಮ್ತಾಜ್ ಜಹ್ರಾ ಬಲೋಚ್ ಅವರು ಮೀಡಿಯಾ ಪರ್ಸನ್ಸ್ ಪ್ರಶ್ನೆಯನ್ನು ಕೇಳಿದಂತಹ ಸಂದರ್ಭದಲ್ಲಿ ಒಂದು ಪ್ರಶ್ನೆಗೆ ಉತ್ತರಿಸುವಾಗ ಈ ರೀತಿಯಾಗಿ ಹೇಳಿದ್ದಾರೆ. ಇನ್ನು ಅಮೆರಿಕದ ವಾರ್ತಾಪತ್ರಿಕೆ ವಾಷಿಂಗ್ಟನ್ ಪೋಸ್ಟ್ ಏನಂತ ರಿಪೋರ್ಟ್ ಮಾಡಿದೆ ಅಂತ ಅಂದ್ರೆ, ಭಾರತದ ಗೂಢಾಚಾರ ಸಂಸ್ಥೆ, ಇದರ ಹೆಸರು research and analysis wing RAW, ಇದು Pakistan ದಲ್ಲಿ ಹತ್ಯೆಗಳನ್ನು ನಡೆಸ್ತಾ ಇರುವಂತಹ ಆರೋಪವನ್ನ ಮಾಡಿತ್ತು. ಅಂದ್ರೆ ಭಾರತದ ಗೂಢಾಚಾರ ಸಂಸ್ಥೆ Pakistan ದಲ್ಲಿ ಈ ರೀತಿಯಾಗಿ ಹತ್ಯೆಗಳನ್ನ ಮಾಡ್ತಾ ಇದೆ, ಸತತವಾಗಿ ಹತ್ಯೆಯನ್ನ ಮಾಡ್ತಾ ಇದೆ ಅಂತ ಹೇಳಿ ಆರೋಪವನ್ನ ಮಾಡಿತ್ತು. ಇದರ ಬಗ್ಗೆ ಕೇಳಿರುವಂತಹ ಪ್ರಶ್ನೆಗೆ ಅವರು ಆಗ್ಲೇ ಹೇಳಿದಂತೆ ಉತ್ತರವನ್ನ ಕೊಟ್ಟಿದ್ದಾರೆ. ಏನಂತ ಹೇಳಿದ್ರೆ, ಅಂತಾರಾಷ್ಟ್ರೀಯ ಮಟ್ಟದಲ್ಲೂ ಕೂಡ ನಮ್ಗೆ ಏನಂತ ಹೇಳ್ತಾರೆ, ಆತಂಕ ಹೆಚ್ಚಾಗ್ತಾ ಇದೆ ಅಂತ ಹೇಳಿದ್ದಾರೆ. ಇನ್ನು ವಾಷಿಂಗ್ಟನ್ ಪೋಸ್ಟ್ ಏನ್ ಹೇಳಿದೆ ಅಂತ ಅಂದ್ರೆ, India 2021ರಿಂದ ಈ ರೀತಿಯಾಗಿ ಕೊಲ್ಲುವಂತಹ ಒಂದು ಕೆಲಸವನ್ನ ಮಾಡ್ತಾ ಇದೆ. ಇನ್ನು ಬ್ರಿಟಿಷ್ನ ವಾರ್ತಾಪತ್ರಿಕೆ the guardian ಕೂಡ ಇದೇ ರೀತಿಯಾಗಿ ಹೇಳಿತ್ತು. ಇನ್ನು ಭಾರತ ವಿದೇಶದಲ್ಲಿ ವಾಸಿಸುವಂತಹ 20 ಭಯೋತ್ಪಾದಕರನ್ನ ಸಾಯಿಸುವ ಯೋಜನೆಯನ್ನ ರೂಪಿಸಿದೆ ಹೀಗಂತ ಈ ವಾರ್ತಾಪತ್ರಿಕೆ ಹೇಳಿತ್ತು. ಇನ್ನು ಅನೇಕ ಭಯೋತ್ಪಾದಕರು ಕೂಡ ಸತ್ತು ಹೋಗಿದ್ದಾರೆ. ಭಾರತೀಯ ಪ್ರಧಾನಮಂತ್ರಿ ಮೋದಿ ಅವರಿಗೆ ಈ ಯೋಜನೆಯ ಮಾಹಿತಿ ಇತ್ತು, ಅಂದ್ರೆ ಈ ರೀತಿಯಾಗಿ ಕೊಲ್ತಾ ಇರುವಂತಹ ಬಗ್ಗೆ ಗೊತ್ತಿತ್ತು ಹೀಗಂತ ಕೂಡ ಆ ಪೇಪರಲ್ಲಿ, ನ್ಯೂಸ್ ಪೇಪರಲ್ಲಿ ಬರೆಯಲಾಗಿದೆ. ಆದ್ರೆ ಭಾರತ ಮಾತ್ರ ಈ ಒಂದು ಆಧಾರರಹಿತ ವಿಷಯವನ್ನ ತಳ್ಳಿ ಹಾಕಿದೆ. ಹೀಗೆಲ್ಲ ನಾವು ಮಾಡ್ತಾ ಇಲ್ಲ, ಆ ರೀತಿಯ ಅವಶ್ಯಕತೆ ನಮಗಿಲ್ಲ ಅಂತ ಹೇಳಿ ಭಾರತ ಹೇಳಿದೆ. ಸ್ನೇಹಿತರೆ, Donald Trump ಅವರು ಅಮೆರಿಕದ ಅಧ್ಯಕ್ಷರಾದ ನಂತರ ರಷ್ಯಾ ಹಾಗೆ ಯುಕ್ರೇನ್ ಯುದ್ಧವನ್ನು ನಿಲ್ಲಿಸೋದಾಗಿ ಪ್ರತಿಜ್ಞಾನ ಮಾಡಿದ್ದಾರೆ. ಇನ್ನು ರಷ್ಯಾ ಹಾಗೆ ಯುಕ್ರೇನ್ ಯುದ್ಧವನ್ನ, ಅಂದ್ರೆ ಆ ಒಂದು ಸಂಘರ್ಷವನ್ನ ಕೊನೆಗೊಳಿಸುವಲ್ಲಿ ಭಾರತದ ಪಾತ್ರ ಕೂಡ ಮಹತ್ವದ್ದು ಅಂತಾನೆ ಹೇಳಬಹುದು. ಏನು ಅಮೆರಿಕದ ಅಧ್ಯಕ್ಷರು, ಹೊಸ ಅಧ್ಯಕ್ಷರು Donald Trump ಅವರು ಏನು ಈ ಸಂಘರ್ಷವನ್ನ ಕೊನೆಗೊಳಿಸ್ತೀನಿ ಅಂತ ಹೇಳಿದ್ರಲ್ವಾ, ಅದೇ ಕಾರಣಕ್ಕೆ ಇದೀಗ ರಷ್ಯಾದ ಅಧ್ಯಕ್ಷ Vladimir Putin ಅವರನ್ನ ಭೇಟಿ ಮಾಡಲಿಕ್ಕೆ ಬಹಳ ಇಂಟ್ರೆಸ್ಟ್ ಅನ್ನು ತೋರಿಸ್ತಾ ಇದ್ದಾರೆ. ಹಾಗೆ ಪುಟಿನ್ ಕೂಡ ಈ ಸಭೆಯಲ್ಲಿ ಪಾಲ್ಗೊಳ್ಳಿಕ್ಕೆ ತಮ್ಮ ಆಸೆಯನ್ನ ವ್ಯಕ್ತಪಡಿಸಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಹಾಗಾದ್ರೆ ಈ ಸಭೆ ಎಲ್ಲಿ ನಡೆಯುತ್ತೆ ಎಂಬ ಕುತೂಹಲ ಕೂಡ ನಿಮಗೆ ಮೂಡೋದು ಸಹಜ. ಮೂಲಗಳ ಪ್ರಕಾರ ಈ ಸಭೆಗೆ ಭಾರತವನ್ನ ಸೂಕ್ತ ಆಯ್ಕೆ ಅಂತ ಪರಿಗಣಿಸಲಾಗಿದೆ. ಅಂತಂದ್ರೆ ಇವರಿಬ್ರು ಭೇಟಿಯಾಗಕ್ಕೆ, ರಷ್ಯಾ ಅಧ್ಯಕ್ಷ ಹಾಗೆ ಅಮೆರಿಕದ ಅಧ್ಯಕ್ಷ ಇವರಿಬ್ಬರ ಭೇಟಿಗೆ ಭಾರತ ಸೂಕ್ತ ಜಾಗ ಅಂತ ಹೇಳಿ ಬಹಳ ಉತ್ತಮ ಆಯ್ಕೆ ಅಂತ ಪರಿಗಣಿಸಲಾಗ್ತಾ ಇದೆ. ಇನ್ನು ಮೂಲಗಳ ಪ್ರಕಾರ ಕ್ರೆಮ್ಲಿನ್ ಈ ಸಭೆಯನ್ನ ಆಯೋಜಿಸಲಿಕ್ಕೆ ಯಾವ ದೇಶ ಸೂಕ್ತ ಅನ್ನೋದನ್ನ ಪಟ್ಟಿ ಸಿದ್ಧಪಡಿಸ್ತಾ ಇದೆ. ಭಾರತವು ಈ ಪಟ್ಟಿಯಲ್ಲಿ ಅಗ್ರ ಸ್ಥಾನದಲ್ಲಿದೆ ಅಂತ ಹೇಳಿ ಹೇಳಲಾಗ್ತಾ ಇದೆ. ಇನ್ನು ಕ್ರೆಮ್ಲಿನ್ಗೆ ಹತ್ತಿರವಿರುವ ಅನೇಕರು ಭಾರತದ ತಟಸ್ಥ ನೀತಿ ಯಶಸ್ವಿ ಸಭೆಗೆ ದಾರಿ ಮಾಡಿಕೊಡಬಹುದು ಅಂತ ಹೇಳಿದ್ದಾರೆ. ಇನ್ನು ರಷ್ಯಾ ಯುಕ್ರೇನ್ ಯುದ್ಧದ ಸಂದರ್ಭದಲ್ಲಿ ಭಾರತದ ನಿಷ್ಪಕ್ಷಪಾತ ಮತ್ತು ಸ್ವತಂತ್ರ ನಿಲುವು ಅಂತಾರಾಷ್ಟ್ರೀಯ ಮನ್ನಣೆಯನ್ನು ಗಳಿಸಿದೆ. ಇದಲ್ಲದೆ ರಷ್ಯಾ ಅಧ್ಯಕ್ಷ ಪುಟಿನ್ ಈ ವರ್ಷ ಭಾರತಕ್ಕೆ ಬರುವಂತಹ ಒಂದು ಸಾಧ್ಯತೆ ಇದೆ. ಅಂದ್ರೆ ಭಾರತಕ್ಕೆ ಈ ಜನವರಿಯಲ್ಲಿ ಭೇಟಿ ಕೊಡಬಹುದು ಅಂತ ಇದೆ. ಇನ್ನು ಮತ್ತೊಂದು ಕಡೆ Donald Trump ಕೂಡ ಈ ಹಿಂದೆ ತಮ್ಮ ಅಧಿಕಾರದ ಅವಧಿಯಲ್ಲಿ ಭಾರತಕ್ಕೆ ಭೇಟಿಯನ್ನ ಕೊಟ್ಟಿದ್ರು. ಇನ್ನು ಭಾರತ ಕ್ವಾಡ್ ಮೈತ್ರಿಕೂಟದ ಸದಸ್ಯ, ಅಷ್ಟೇ ಅಲ್ಲದೆ 2025ರಲ್ಲಿ ಕ್ವಾಡ್ ಶೃಂಗಸಭೆ ಅಧ್ಯಕ್ಷತೆಯನ್ನು ವಹಿಸ್ತದೆ. ಅದರಲ್ಲಿ ಟ್ರಂಪ್ ಭಾಗವಹಿಸುವಂತಹ ಒಂದು ನಿರೀಕ್ಷೆ ಇದೆ. ಇನ್ನು ರಷ್ಯಾ ಹಾಗೆ US ಅಧ್ಯಕ್ಷರು ಈ ವರ್ಷ ಭಾರತಕ್ಕೆ ಭೇಟಿ ಕೊಡುವಂತಹ ಚಾನ್ಸ್ ಇದೆ. ಹಾಗಾಗಿ ಏನ್ ಹೇಳ್ತಾರೆ, ಒಂದು ರೀತಿ 2025ರಲ್ಲಿ ಶಾಂತಿಯನ್ನ ಮರುಸ್ಥಾಪಿಸಲಿಕ್ಕೆ ಈ ಒಂದು ಪ್ರಯತ್ನದಿಂದ ಸಾಧ್ಯ ಆಗುತ್ತೆ ಅಂತ ಹೇಳಿ ಹೇಳಲಾಗ್ತಾ ಇದೆ. ಏನಾದ್ರೂ Donald Trump ಹಾಗೆ Vladimir Putin ಅವರು ಭಾರತಕ್ಕೆ ಭೇಟಿ ಕೊಟ್ಟು ಭಾರತದಲ್ಲಿ ಶಾಂತಿ ಪುನಃಸ್ಥಾಪಿಸುವ, ಅಂದ್ರೆ ರಷ್ಯಾ ಯುಕ್ರೇನ್ ಯುದ್ಧವನ್ನು ನಿಲ್ಲಿಸಿ ಶಾಂತಿಯನ್ನು ಪುನಃಸ್ಥಾಪಿಸುವಂತಹ ಕೆಲಸಗಳು ನಡೆದ್ರೆ ಭಾರತಕ್ಕೂ ಉತ್ತಮ ಹೆಸರು, ಜೊತೆಗೆ ಇಡೀ ಜಗತ್ತಿಗೆ ಮಾರಕವಾಗಿರುವಂತಹ ಒಂದು ಸಂಘರ್ಷ ಕೊನೆಗೊಳಿಸಿದಂತಹ ಒಂದು ಶ್ರೇಯಸ್ಸು ಟ್ರಂಪ್ ಅವರಿಗೂ ಕೂಡ ಸಲ್ತದೆ.
ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಡಿಫೆನ್ಸ್ ಅಪ್ಡೇಟ್ಸ್ ಹಾಗೆ ಇಂಟರ್ನ್ಯಾಷನಲ್ ನ್ಯೂಸ್ ಅಪ್ಡೇಟ್ಸ್. ಈ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ಹೀಗೆ ಮತ್ತೆ ಮತ್ತೆ ಭೇಟಿ ಆಗ್ತಾ ಇರೋಣ. ಅಲ್ಲಿಯವರೆಗೂ ಧನ್ಯವಾದ.